ಮತ್ತೆ ಮುನ್ನೆಲೆಗೆ ಸಂವಿಧಾನ ಪೀಠಿಕೆ ಆರ್ ಎಸ್ ಎಸ್ ವರ್ಸಸ್ congress. ದೇಶದ ಸಂವಿಧಾನದ ಪೀಠಿಕೆಯಲ್ಲಿ ಇರುವ ಧರ್ಮನಿರಪೇಕ್ಷ ಮತ್ತು ಸಮಾಜವಾದಿ ಎಂಬ ಪದಗಳನ್ನ ತೆಗೆಯಬೇಕು ಎಂಬ ಆಗ್ರಹವು ಸಂವಿಧಾನದ ಹೂರಣದಲ್ಲಿ ಏನಿದೆ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಆ ಬಗೆಯ ಆಗ್ರಹ ಮಂಡಿಸುವವರ ಉದ್ದೇಶ ಏನು ಅನ್ನೋದನ್ನ ಹೇಳುತ್ತದೆ. ಇತ್ತೀಚಿನ ದಿನಗಳಲ್ಲಿ ಈ ಆಗ್ರಹವನ್ನ ಮೊದಲು ಮಂಡಿಸಿದ್ದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು. ಈ ಪದಗಳು ಭಾರತದ ಆತ್ಮದ ಮೇಲಿನ ಬರ್ಬರ ಹಲ್ಲೆ ಅಂತ ಅವರು ತಿಳಿಸಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಅವರು ದೇಶದಲ್ಲಿ ಕಾರ್ಯನಿರತವಾದ ಸಂಸತ್ತು ಇಲ್ಲದಿದ್ದಾಗ, ಹಕ್ಕುಗಳು ಇಲ್ಲವಾಗಿದ್ದಾಗ, ನ್ಯಾಯಾಂಗ ಇಲ್ಲವಾಗಿದ್ದಾಗ ಈ ಪದಗಳನ್ನ ಸೇರಿಸಲಾಯಿತು. ಹೀಗಾಗಿ ಈ ಪದಗಳನ್ನ ಸೇರಿಸಿದ್ದರ ಬಗ್ಗೆ ಪುನರ್ ಪರಿಶೀಲನೆ ಆಗಬೇಕು ಅಂತ ತಿಳಿಸಿದ್ದಾರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಖರ್, ಕೆಲವು ಸಚಿವರು ಸೇರಿದಂತೆ bjp ಯ ಹಲವು ಮುಖಂಡರು ಇದೇ ಬಗೆಯ ಆಗ್ರಹ ಮಂಡಿಸಿದ್ದಾರೆ. ಧರ್ಮ ನಿರಪೇಕ್ಷ ಪದವು ಸನಾತನ ಧರ್ಮಕ್ಕೆ ವಿರುದ್ಧ, ಅದು ಪಾಶ್ಚಿಮಾತ್ಯ ಪರಿಕಲ್ಪನೆಯಂತ ಹೇಳಿದ್ದಾರೆ. ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸಿದ್ದಕ್ಕೆ ಐವತ್ತು ವರ್ಷಗಳು ಸಂದ ಸಂದರ್ಭದಲ್ಲಿ ಈ ವಿಚಾರ ಮತ್ತೆ ಪ್ರಸ್ತಾಪ ಆಗಿದೆಯಾದರೂ ಈ ಆಗ್ರಹವು ಹಳೆಯದು. ಮೂಲ ಪೀಠಿಕೆಯನ್ನ ಕೇಂದ್ರ ಸರ್ಕಾರವು ಈ ಹಿಂದೆ ಗಣರಾಜ್ಯೋತ್ಸವ ದಿನ ನೀಡಿದ ಜಾಹೀರಾತುಗಳಲ್ಲಿ ಬಳಸಿಕೊಂಡಿದೆ ಅನ್ನೋದು ಇಲ್ಲಿ ಉಲ್ಲೇಖಾರ್ಹ. ಸಂವಿಧಾನ ಪೀಠಿಕೆಗೆ ಈ ಎರಡು ಪದಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಈ ತಿದ್ದುಪಡಿಯು ಹಲವು ಮೂಲಭೂತ ಬದಲಾವಣೆಗಳನ್ನ ತಂದಿತು. ಆದ್ರೆ ತುರ್ತು ಪರಿಸ್ಥಿತಿ ನಂತರ ಅಧಿಕಾರದ ಚುಕ್ಕಾಣಿ ಹಿಡಿದ ಜನತಾ ಪಕ್ಷ ನೇತೃತ್ವದ ಸರ್ಕಾರವು ಸಂವಿಧಾನದ ಮೂಲ ರೂಪವನ್ನ ಪುನರ್ ಸ್ಥಾಪಿಸುವ ಕೆಲಸ ಮಾಡಿದಾದರೂ ಧರ್ಮ ನಿರಪೇಕ್ಷ ಮತ್ತು ಸಮಾಜವಾದಿ ಪದಗಳನ್ನ ಉಳಿಸಿಕೊಂಡಿತು. bjp ಯ ಹಿರಿಯ ನಾಯಕರಾದ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್ ಕೆ ಅಡ್ವಾಣಿ ಅವರು ಈ ಸರ್ಕಾರದ ಭಾಗವಾಗಿದ್ದರು. ಅವರಿಗೆ ಈ ಎರಡು ಪದಗಳನ್ನ ತೆಗೆಯಬೇಕು ಅಂತ ಅನ್ನಿಸಲಿಲ್ಲ. ಧರ್ಮ ನಿರಪೇಕ್ಷತೆಯು ದೇಶದ ಸಂವಿಧಾನದ ಮೂಲ ಸ್ವರೂಪಗಳಲ್ಲಿ ಒಂದು ಅಂತ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೊಮ್ಮಾಯಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಾರಿ ಹೇಳಿತು. ಪೀಠಿಕೆಯಲ್ಲಿ ಈ ಎರಡು ಪದಗಳನ್ನ ಸೇರಿಸಿದ್ದನ್ನ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿಗಳನ್ನ ಸುಪ್ರೀಂ ಕೋರ್ಟ್ ಕಳೆದ ವರ್ಷ ತಿರಸ್ಕರಿಸಿತ್ತು.
ಹೀಗಾಗಿ ಈ ಎರಡು ಪದಗಳು ಸ್ವೀಕೃತಗೊಂಡಿವೆ. ಪದಗಳ ಅರ್ಥವು ಜನರಿಗೆ ಸ್ಪಷ್ಟವಾಗಿ ತಿಳಿದಿದೆ ಅಂತ ಕೋರ್ಟ್ ಹೇಳಿತ್ತು. ಧರ್ಮ ನಿರಪೇಕ್ಷ ಎಂಬ ಪದವು ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ಗೌರವಿಸುವ ಗಣರಾಜ್ಯವನ್ನ ಸೂಚಿಸುತ್ತದೆ. ಸಮಾಜವಾದ ಎಂಬ ಪದವು ಎಲ್ಲಾ ಬಗೆಯ ಶೋಷಣೆಗಳನ್ನ, ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಅಸಮಾನತೆಯನ್ನ ಹೋಗಲಾಡಿಸಲು ಬದ್ಧವಾಗಿರುವ ಗಣರಾಜ್ಯವನ್ನ ಪ್ರತಿನಿಧಿಸುತ್ತದೆ ಅಂತ ಕೋರ್ಟ್ ವಿವರಿಸಿತ್ತು. ಈ ಎರಡೂ ಪದವನ್ನ ತೆಗೆದುಹಾಕುವ ಉದ್ದೇಶವಿದ್ದ ಖಾಸಗಿ ಮಸೂದೆಯೊಂದಕ್ಕೆ ಸಂಸತ್ತಿನಲ್ಲಿ ಕೆಲವು ವರ್ಷಗಳ ಹಿಂದೆ ಸೋಲಾಗಿತ್ತು. ನ್ಯಾಯಾಲಯವು ಹೇಳಿರುವಂತೆ ದೇಶವು ಈ ಎರಡೂ ಪದಗಳನ್ನ ತನ್ನದೇ ಬಗೆಯಲ್ಲಿ ಅರ್ಥ ವ್ಯಾಖ್ಯಾನಕ್ಕೆ ಒಳಪಡಿಸಿದೆ. ಧರ್ಮ ನಿರಪೇಕ್ಷತೆ ಅಂದರೆ ಎಲ್ಲಾ ಧರ್ಮಗಳಿಗೂ ಸಮಾನ ಗೌರವ ನೀಡುವುದು. ವ್ಯಕ್ತಿಯು ಯಾವುದೇ ಧಾರ್ಮಿಕ ನಂಬಿಕೆಯನ್ನ ಹೊಂದಿದ್ದರೂ, ಆ ಧಾರ್ಮಿಕ ನಂಬಿಕೆಗಳನ್ನ ಪ್ರತಿಪಾದಿಸಿದರೂ ಆ ಕಾರಣಕ್ಕಾಗಿ ಆ ವ್ಯಕ್ತಿಯು ದಂಡನೆಗೆ ಗುರಿಯಾಗುವುದಿಲ್ಲ ಅನ್ನೋ ಭರವಸೆಯನ್ನ ನೀಡುವುದು. ಸಮಾಜವಾದ ಎಂಬ ಪದವು ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸಂಬಂಧಿಸಿದೆ. ಆರ್ಥಿಕ ಹಾಗೂ ಸಾಮಾಜಿಕ ಪರಿಸ್ಥಿತಿಯ ಕಾರಣಕ್ಕಾಗಿ ಯಾವುದೇ ಪ್ರಜೆಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಖಾತರಿಯನ್ನ ಇದು ಒದಗಿಸುತ್ತೆ. ಈ ಎರಡು ಪದಗಳನ್ನ ಪೀಠಿಕೆಯಿಂದ ತೆಗೆಯಬೇಕು ಎಂಬ ಆಗ್ರಹ ಅನಗತ್ಯ. ಯಾಕಂದರೆ ಈ ಎರಡು ಪದಗಳು ಸಂವಿಧಾನದ ಒಟ್ಟು ಚೌಕಟ್ಟಿಗೆ ಹೊಸದಾಗಿ ಏನನ್ನೂ ಸೇರಿಸಿಲ್ಲ. ಸಂವಿಧಾನದಲ್ಲಿ ಅದಾಗಲೇ ಅಡಕವಾಗಿದ್ದ ಆಶಯಗಳಿಗೆ ಈ ಎರಡೂ ಪದಗಳು ಅಭಿವ್ಯಕ್ತಿಯನ್ನ ನೀಡಿದವು. ಈ ಎರಡು ಪದಗಳನ್ನ ತೆಗೆಯಬೇಕು ಎಂಬ ಬೇಡಿಕೆಯು ಸಂವಿಧಾನದಲ್ಲಿನ ಆಶಯಗಳಿಗೆ ಇರುವ ವಿರೋಧವನ್ನ ತೋರಿಸುತ್ತೆ. ದೇಶವು ಅರ್ಥ ಮಾಡಿಕೊಂಡಿರುವ ಬಗೆಯ ಧರ್ಮ ನಿರಪೇಕ್ಷತೆಯನ್ನ ಸಂವಿಧಾನವು ಪ್ರತಿಪಾದಿಸುವುದಿಲ್ಲ ಎಂಬ ಸಂದೇಶ ರವಾನಿಸುವ ಉದ್ದೇಶದಿಂದ ಈಗ ಈ ಬೇಡಿಕೆಯನ್ನ ಇರಿಸಲಾಗಿದೆ. ಹೀಗಾಗಿ ಬೇಡಿಕೆಯನ್ನ ತಿರಸ್ಕರಿಸಬೇಕಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.